ಮಹಿಳೆಯರು ತಮ್ಮ ಸ್ತನಗಳನ್ನ ತಾವೇ ಪರೀಕ್ಷೆಗೆ ಒಳಪಡಿಸುವಂತಹ ಪ್ರಕ್ರಿಯೆನ ಸ್ವಯಂ ಸ್ತನ ಪರೀಕ್ಷೆ ಅಂತ ಕರಿತೀವಿ. ಅಂದ್ರೆ ನಿಮ್ಮ ಸ್ತನಗಳನ್ನ ನೀವೇ ನಿಯಮಿತವಾಗಿ ಪರೀಕ್ಷೆ ಮಾಡಿಕೊಳ್ಳುವಂತ ಪ್ರಕ್ರಿಯೆ self breast examination ಅಥವಾ SBE ಅಂತ ಕರಿತೀವಿ. ಮಹಿಳೆಯರು ತಮ್ಮ ಸ್ತನಗಳನ್ನ ತಾವೇ ಪರೀಕ್ಷೆ ನಿಯಮಿತವಾಗಿ ಪರೀಕ್ಷೆ ಮಾಡ್ಕೊಳ್ಳೋದ್ರಿಂದ ಆ ಸ್ತನಗಳಲ್ಲಿ ಆಗುವಂತ ಯಾವುದೇ ಅಬ್ನಾರ್ಮಲ್ ಪ್ರಕ್ರಿಯೆಗಳು, ಗಂಟಾಗಿರ್ಬೋದು, ಹೆವಿನೆಸ್ ಆಗಿರ್ಬೋದು, ಆ ಸ್ತನಗಳ ಶೇಪ್ ಚೇಂಜಸ್ ಆಗಿರ್ಬೋದು, ಸೈಜ್ ಚೇಂಜಸ್ ಆಗಿರ್ಬೋದು, ಅದನ್ನ ಆದಷ್ಟು ಬೇಗ ನಾವು ನಿಮ್ಮ ಗೈನಕಾಲಜಿಸ್ಟ್ಗೋ, ನಿಮ್ಮ ಆಂಕಾಲಜಿಸ್ಟ್ಗೋ, ನಿಮ್ಮ ಫಿಸಿಷಿಯನ್ಗೋ ತೋರಿಸ್ಕೊಂಡ್ರೆ ಅದರೊಳಗೆ ಏನಾದರೂ ಪ್ರಾಬ್ಲಮ್ಗಳನ್ನು ಇದ್ರೆ ಆದಷ್ಟು ಬೇಗ ಅದನ್ನ ಸೆಟಲ್ ಮಾಡ್ಕೋಬಹುದು. ಹಾಗಾಗಿ ಸ್ವಯಂ ಸ್ತನ ಪರೀಕ್ಷೆಯ ಪ್ರಕ್ರಿಯೆ ತುಂಬಾ ಪಾಪ್ಯುಲರ್ ಮತ್ತೆ ತುಂಬಾ ಆಪ್ಟ್. ಋತುಸ್ರಾವ ಆಗಿ 7ನೇ ದಿನ ಅಥವಾ 8ನೇ ದಿನ, 10ನೇ ದಿನ, 7th to 14th day ಅಲ್ಲಿ ನಿಮ್ಮ ಸ್ತನ ಪರೀಕ್ಷೆಗಳನ್ನ ಮಾಡಿಸ್ಕೊಂಡ್ರೆ ಆ ಒಂದು ಸಂದರ್ಭದಲ್ಲಿ ಋತುಸ್ರಾವದಲ್ಲಿ ಆಗುವಂತ ಹಾರ್ಮೋನ್ ಚೇಂಜಸ್ಗಳನ್ನ ಸೆಟ್ಲ್ ಆಗಕ್ಕೆ ಬಿಟ್ಟು ಆ ಒಂದು ಟೈಮಲ್ಲಿ ಮಾಡ್ಕೊಳ್ಳೋದು ಒಳ್ಳೇದು. ಅಥವಾ ಸ್ತನ ಪರೀಕ್ಷೆಗಳನ್ನ ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಕೋಬಹುದು. This is the ideal time, 7th day ಇಂದ 14th day. ಸ್ತನವನ್ನ ಹೇಗೆ ಪರೀಕ್ಷಿಸಬೇಕು ಅಂತಂದ್ರೆ, ರೈಟ್ ಸೈಡ್ ಅಂದ್ರೆ ಬಲಭಾಗದ ಬ್ರೆಸ್ಟ್ಗೆ ಎಡಗೈನ ಉಪಯೋಗಿಸ್ಕೋಬೇಕು. ಅದೇ ತರ ಎಡಭಾಗದ ಸ್ತನಕ್ಕೆ ಬಲಗೈನ ಉಪಯೋಗಿಸ್ಕೋಬೇಕು. ಆಪೋಸಿಟ್ ಹ್ಯಾಂಡ್ಸ್ನ ಇಟ್ಕೊಂಡು ತಮ್ಮ ಪಾಮ್ಸ್ ಅಂತ ಏನ್ ಕರಿತೀವಿ, ಹ್ಯಾಂಡ್ ಪಾಮ್ಸ್ನ ಗಟ್ಟಿಯಾಗಿ ಹೀಗೆ ಇಟ್ಕೊಂಡು ರೈಟ್ ಸೈಡ್ ನ left side, left side right side ಮಾಡಿಕೊಂಡು ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು ತಮ್ಮ ಸ್ತನಗಳನ್ನ ಸಂಪೂರ್ಣವಾಗಿ ಎಕ್ಸ್ಪೋಸ್ ಮಾಡ್ಕೋಬೇಕು. ಮತ್ತೆ ಕೆಳಭಾಗದಿಂದ ಮೇಲ್ಭಾಗ ಅಥವಾ ಮೇಲ್ಭಾಗದಿಂದ ಕೆಳಭಾಗ, ಯಾವ clock wise anti clock wise ಅಂತ ನಾವೇನ್ ಕರಿತೀವಿ, ಆ ರೀತಿಯಲ್ಲಿ ಸ್ತನಗಳನ್ನ ನಮ್ಮ ಚೆಸ್ಟ್ ವಾಲ್ ಅಂದ್ರೆ ರಿಬ್ ಕೇಜ್ ಏನಿದೆ ಅದ್ರ ಮೇಲೆ ಪ್ರೆಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಥಂಬ್, ನಮ್ಮ ಹೆಬ್ಬೆರಳು ಮತ್ತೆ ನಮ್ಮ ಬೆರಳುಗಳಿಂದ ಸ್ತನವನ್ನ ಪ್ರೆಸ್ ಮಾಡಿ ಮುಟ್ಟಿ ನೋಡ್ಕೋಬಾರ್ದು. ಆಗ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ಸ್ತನಗಳನ್ನ ನಾರ್ಮಲ್ ಭಾಗನೂ ಸಹ ಗಂಟು ಗಂಟಾಗಿ ಕಾಣುತ್ತೆ. ಸೊ ನಮ್ಮ ಸ್ತನಗಳನ್ನ ನಮ್ಮ ಚೆಸ್ಟ್ ವಾಲ್ಗಳ ಮೇಲೆ ಸಾಫ್ಟ್ ಆಗಿ ಒತ್ತಿ ನೋಡ್ಕೋಬೇಕು. This is in short self breast examination. Mirror ಮುಂದೆ ನಿಂತ್ಕೋಬೇಕು, ಬ್ರೆಸ್ಟ್ನ ಎಕ್ಸ್ಪೋಸ್ ಮಾಡಬೇಕು, right side to left side, left side to right side, ಈ ಒಂದು ಇದನ್ನ ರೂಲ್ನ ಫಾಲೋ ಮಾಡಬೇಕು. ಕೆಳಭಾಗದಿಂದ ಮೇಲ್ಭಾಗ, ಮೇಲ್ಭಾಗದಿಂದ ಕೆಳಭಾಗ, ಮತ್ತೆ ನಿಪ್ಪಲ್ ಮತ್ತೆ ಏರಿಯಾನು ಸಹ ಬ್ರೆಸ್ಟ್ ಟಿಶ್ಯೂ ಅನ್ನ, ಸ್ತನದ ಏನು ಟಿಶ್ಯೂ ಇದೆ ಅದನ್ನ ನಮ್ಮದೇ ಚೆಸ್ಟ್ ವಾಲ್ ಮೇಲೆ ಅಮುಕಿದಾಗ, ಅದುಮಿದಾಗ ಅಲ್ಲಿ ಏನಾದ್ರೂ ಚೇಂಜಸ್ ಇದ್ರೆ ನಮ್ಮ ಬೆರಳುಗಳಿಗೆ ಅದು ಫೀಲ್ ಆಗತ್ತೆ. ಅದು ಕಾನ್ಸೆಪ್ಟ್. ಈ ವಾರ ಮಾಡಿದಂತ, ಈ ತಿಂಗಳು ಮಾಡಿದಂತ ಎಕ್ಸಾಮಿನೇಷನ್ ಫೈಂಡಿಂಗ್ಸ್ ನ ನೀವು ನೆನಪಲ್ಲಿ ಇಟ್ಕೋಬೇಕು. ಮುಂದಿನ ತಿಂಗಳು ಅಥವಾ ಅದರ ಮುಂದಿನ ತಿಂಗಳು ನಿಮ್ಮ ಸ್ತನಗಳಲ್ಲಿ ಯಾವುದೇ ರೀತಿಯ ಚೇಂಜಸ್ ಕಂಡ್ರೂ ಸಹ ಅದನ್ನ ನಿಮ್ಮ ಡಾಕ್ಟರ್ಗೆ ರಿಪೋರ್ಟ್ ಮಾಡಬೇಕು. This is your role in self breast examination. ಇದು ಇನಿಷಿಯಲಿ ಸ್ವಲ್ಪ ಕಷ್ಟ ಆಗತ್ತೆ. ಹೋಗ್ತಾ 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 ಒಂದು 5ರಿಂದ 6 ಸಲ ಅಷ್ಟೊತ್ತಿಗೆ ನಿಮ್ಮ ಸ್ತನಗಳು ಹೇಗೆ ಕಾಣ್ತವೆ, ಹೇಗೆ ನಿಮಗೆ ಫೀಲ್ ಆಗ್ತವೆ, ಏನಾದ್ರೂ ಚೇಂಜಸ್ ಇದೆಯಾ ಅಂತ ನಿಮಗೆ ಇಮಿಡಿಯೇಟ್ ಆಗಿ ಗೊತ್ತಾಗುತ್ತೆ.